SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತಿನ ತಡರಾತ್ರಿಯ ಮಾತುಕತೆ ಇವತ್ತು ನಾವು ಟೀಚರ್ ಅವರೊಬ್ಬರಿಗೆ ತಲೆ ಮೇಲೆ ಒಂದು ಗಾಯ ಆಗಿದೆ. ಯಾಕಾಗಿದೆ? ಇದು ನಡೆದಿರೋದು ಕೋಲಾರ ಜಿಲ್ಲೆಯ ಬಂಗಾರಪೇಟೆಯಲ್ಲಿ. ಮೇಡಮ್ ನಮಸ್ಕಾರ, ತಮ್ಮ ಹೆಸರು?
ಮೇಡಮ್, ನನ್ನ ಹೆಸರು ಮಂಜುಳಾ ಎಸ್ ಅಂತ, ಶಿಕ್ಷಕಿ.
ಏನಾಯ್ತು ಮೇಡಮ್ ನಡೆದಿದ್ದು ಘಟನೆ ವಿವರಿಸಿ.
ಮೇಡಮ್, ಹುಡುಗ ಆರನೇ ಕ್ಲಾಸ್ ಚರಣ್ ಸಿ ಅನ್ನೋ ಹುಡುಗ ವೆನಸ್ಡೇ ಥರ್ಸ್ಡೇ ಎರಡು ದಿನಾನು ಸ್ಕೂಲಿಗೆ ಬಂದಿರಲಿಲ್ಲ. ಹೇಳಿ ಕಳ್ಸಿದ್ವಿ. ಆ ದಿನ ಎರಡು ದಿನಾನು ಮನೆಗೆ ಹೇಳಿ ಕಳ್ಸಿದ್ವಿ. ನಾವು ಕಳ್ಸಲ್ಲ, ನಾವು ದೇವಸ್ಥಾನಕ್ಕೆ ಹೋಗ್ಬೇಕು, ನಾವೆಲ್ಲೋ ಕರ್ಕೊಂಡು ಹೋಗ್ತಾ ಇದೀವಿ ಈ ತರ ಹೇಳ್ತಾ ಹೇಳಿ ಕಳ್ಸಿದ್ರು. ಸರಿ, ಫ್ರೈಡೆ ಅವ್ನ ಸ್ಕೂಲಿಗೆ ಬಂದಿದ್ದ. ಫ್ರೈಡೆಯಿಂದ summative assessment first term exam start. ಅದಕ್ಕೆ ನಾನು ಕೇಳಿದೆ ಅವನಿಗೆ, ಎರಡು ದಿನ ಎಲ್ಲೋ ಹೋಗಿದ್ದೆ, ಓದ್ಕೊಂಡಿದ್ಯಾ, ಎಕ್ಸಾಮ್ಗೆ ಏನ್ ಬರೀತೀಯಾ ಅಂದ್ರೆ ನಾನು ಓದಿಲ್ಲ ಅಂದ. ಎಕ್ಸಾಮ್ಗೆ ಏನು ಬರೀತೀಯಾ ಅಂದ್ರೆ ನಾನು ಬರೆಯೋದಿಲ್ಲ ಅಂದ. ನಾನು ಕೈಗೆ ನನ್ನ ಕೈಯಿಂದಾನೇ ಶೋಲ್ಡರ್ಗೊಂದು, ಆರ್ಮ್ಗೊಂದು, ತೋಳ್ಗೊಂದು ಒಂದೊಂದು ಕೊಟ್ಟೆ. ಅದಕ್ಕೆ ಅವನು ಓಡೋಗಿ ನಾ ಅಮ್ಮನ ಕರ್ಕೊಂಬರ್ತೀನಿ ಅಂತ ಓಡೋದ. ಅವನು ಆ ಥರ ಮಾಡೋದು ಕಾಮನ್ನು, ನಮ್ಗೆ ಅದು ಕಾಮನ್ ಆಗ್ಬಿಟ್ಟಿದೆ. ಬೋರ್ಡ್ ಮೇಲೆ ಲೆಕ್ಕ ಮಾಡು ಅಂದ್ರೆ ಓಡೋಗ್ಬಿಡ್ತಾನೆ, ಹೋಮ್ವರ್ಕ್ ತೋರ್ಸು ಅಂದ್ರೆ ಓಡೋಗ್ಬಿಟ್ಟು ಅವ್ರ ಅಮ್ಮನ ಕರ್ಕೊಂಡ್ಬಿಡ್ತಾನೆ. ಲಾಸ್ಟ್ ಟೈಮ್ ಅಷ್ಟೇ ಯೂನಿಫಾರ್ಮ್ ಹಾಕೊಂಬಪ್ಪ ಅಂತ ಕಳ್ಸಿದ್ರೆ ಹೋಗ್ಬಿಟ್ಟು ಕೆರೆಲಿ ಬಾವಿಲಿ ಬೀಳ್ತೀನಿ ಅಂತ ಹೇಳಿ ಹೇಳಿದ್ದ. ಅದಕ್ಕೆ ಕೆರೆಲಿ ಬಾವಿಲಿ ಬೀಳ್ತೀನಿ ಬೀಳೋಗು ಅಂತ ಮೇಡಮ್ ಹೇಳಿದ್ರು ಅಂತ ಹೇಳಿ ಮನೇಲಿ ಹೇಳ್ಬಿಟ್ಟಿದ್ದಾನೆ. ಆ ಅಮ್ಮ ಬಂದು ಜೋರಾಗಿ ಜಗಳ ಮಾಡಿದ್ರು. ಅದಕ್ಕೆ ಯಾಕೆ ಈ ತರ ಈ ತರ ಎಲ್ಲ ಹುಡುಗ ಸುಳ್ಳು ಹೇಳ್ತಾನೆ ಅಂದ್ರೆ, ಅವ್ನ್ ಬೇಸಿಕಲಿ ಹಂಗೆ ಮೇಡಮ್, ಅವ್ನ್ ಸುಳ್ಳು ಹೇಳೋದ್ ಜಾಸ್ತಿ ಅವನು.
ಅಂದ್ರೆ ಒಬ್ನೇ ಮಗನ ಮನೇಲಿ ಅವನು?
ಇಲ್ಲ ಮೇಡಮ್, ಅವ್ರ ಅಕ್ಕಂದ್ರು ಎಲ್ಲ ಇದ್ದಾರೆ.
ಬಂದು ಈ ರೀತಿ ಸುಳ್ಳು ಹೇಳ್ತಾ ಇದ್ದಾನೆ ಏನಾದ್ರು ನಿಮ್ ನಿಮ್ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಎಷ್ಟನೇ ಕ್ಲಾಸಿಂದ ಓದ್ತಾ ಇದ್ದಾನೆ ಅವನು?
ಅವನು ಒಂದನೇ ಕ್ಲಾಸಿಂದಾನು ಓದ್ತಾ ಇದ್ದಾನೆ ಮೇಡಮ್.
ಅಂದ್ರೆ ಆಗ್ಲಿಂದನೂ ತಿದ್ದು ತಿದ್ದುಪಡಿ ಆಗಿಲ್ಲ?
ಆಗಿಲ್ಲ ಮೇಡಮ್. ನನಗೆ ಅವನ್ನ ಸರಿ ಮಾಡಕ್ ಅವಕಾಶ ಅವ್ರ ಮನೆಯವ್ರು ಕೊಡ್ಲೇ ಇಲ್ಲ ಮೇಡಮ್ ನನ್ಗೆ.
ಹಾ ಹಾ
ಒಂದ್ ಒಂದ್ ದರಿ ಒಂದ್ ದಾರಿಲ್ ತರೋಣ, ಬರೀ ನಾಲ್ಕ್ ಜನ ಮಕ್ಳು ಮೇಡಮ್. ಫಿಫ್ತ್ ಅಲ್ಲಿ ಒಬ್ರು, ಫೋರ್ತ್ ಅಲ್ಲಿ ಮೂರು, ಫಿಫ್ತ್ ಅಲ್ಲಿ ಒಬ್ರು, ಸಿಕ್ಸ್ತ್ ಅಲ್ಲಿ ಮೂರ್ ಜನ.
ಹ್ಮ್
ಎಷ್ಟು ಹೇಳಿದ್ರುನು ಅವ್ನ್ ತಿದ್ಕೊಳಕ್ ಆಗ್ಲಿಲ್ಲ ಮೇಡಮ್ ನನ್ ಕೈಲಿ. ಅವ್ರ
ನಿಮ್ ಕ್ಲಾಸ್ ಟೀಚರಾ ನೀವು ಅವನ್ಗೆ?
ಹಾ ಮೇಡಮ್, ನಾನ್ ಸಿಂಗಲ್ ಟೀಚರು. ಕ್ಲಾ ಹೋಲ್ ಸ್ಕೂಲಿಗೆಲ್ಲ ಒಂದೇ ಟೀಚರು ನಾನು.
ಎಲ್ಲ ಸಬ್ಜೆಕ್ಟ್ಸು ನಾನೇ ಮಾಡ್ಬೇಕು.
ಈ ರೀತಿ ಹಲ್ಲೆ ಮೊದ್ಲುನು ಮಾಡಿದ್ರ? ಇದೇ ಮೊದ್ಲ ಆಗಿದ್ದ?
ಮೇಡಮ್, ಇದೇ ಮೊದ್ಲು ಟೈಮ್. ತುಂಬಾ ಬೈಯೋರು ಬಂದು, ಕೆಟ್ಟ ಕೆಟ್ಟದಾಗೆಲ್ಲ ಬೈಯೋರು. ನೀನು ಗೊಡ್ಮುಂಡೆ, ನಿನ್ ಮಕ್ಳಿದ್ದಿದ್ರೆ ಅರ್ಥ ಆಗ್ತಾ ಇತ್ತು, ನನ್ ಮಗುನ ಯಾಕೆ ಬೈತೀಯ ಅನ್ನೋದು. ಈ ತರ ಅವರೇ ಒಂದ್ ದೊಡ್ಡ ಸಮಸ್ಯೆ ಮೇಡಮ್ ನನ್ಗೆ.
ಏನ್ ಮಾಡ್ತಾರೆ ಮೇಡಮ್ ಅವ್ರ ಪೇರೆಂಟ್ಸ್? ಏನ್ ಮಾಡ್ತಾರೆ ತಂದೆ ತಾಯಿ ಇಬ್ರು? ಏನು ಏನ್ ಮಾಡ್ತಾರೆ ಕೆಲಸ?
ಅಮ್ಮ ಟೈಲರಿಂಗ್ ಕೆಲಸ ಏನೋ ಮಾಡ್ತಾರೆ, ಅಪ್ಪ ಬಂದ್ಬಿಟ್ಟು ಆಟೋ ಓಡಿಸ್ತಾರೆ.
ನಿಮ್ಗೆ ಹಲ್ಲೆ ಮಾಡಿದವ್ರು ಯಾರು? ಅವ್ರ ಅಮ್ಮನ್ ಕರ್ಕೊ ಬಂದಲ್ಲ?
ಹಾ ಮೇಡಮ್, ಅವನು ಸರಿ ಅವ್ರ ಅಮ್ಮನ್ ಕರ್ಕೊಂಡ್ ಬರ್ತಾರೆ. ಈ ಸಲ ನಮ್ಮ ಹಳ್ಳಿಲಿರೋ ಝೆಡ್ ಪಿಗೆ ಟಿ ಪಿಗೆ ಹೇಳೋಣ ಅನ್ಬಿಟ್ಟು ರೆಕಾರ್ಡ್ ಮಾಡ್ಕೊಂಡು ತೋರ್ಸೋಣ ಅವ್ರು ಬೈಯೋದು ಹೆಂಗ್ ಬೈತಾರೆ ಅಂತ ನಾನು ಮೊಬೈಲ್ ಆನ್ ಮಾಡಿಟ್ಟೆ. ಅಷ್ಟೊತ್ತಿಗೆ ಅವ್ರಪ್ಪ ಬಂದ್ರು. ಅವರಪ್ಪ ಬಂದ್ಮೇಲೆ ನಿಮ್ಗೆ ಗೊತ್ತಿದೆ ಅಲ್ಲ ಮೇಡಮ್ ವಿಡಿಯೋದಲ್ಲಿ ಏನಿದೆ ಅಂತ, ಏಕಾಏಕಿ ಹಲ್ಲೆ ಮಾಡಿ ನನಗೆ ಡೋರ್ಗೆ ಎರಡು ಸಲ ತಳ್ಳಿ ತಳ್ಳಿ ಮೇಡಮ್, ಐರನ್ ಡೋರ್ಗೆ ಎರಡು ಸಲ ಹೊಡೆದು ಹೊಡೆದು ತಲೆಗೆ ನಾಲ್ಕು ಸ್ಟಿಚ್ ಆಗಿದೆ ಮೇಡಮ್ ನನ್ಗೆ.
ತಲೆ ಓಪನ್ ಆಗಿದೆ. ಅವ್ರನ್ನ ಅರೆಸ್ಟ್ ಮಾಡಿದಾರಾ?
ಮಾಡಿದಾರೆ ಮೇಡಮ್. ಮಂಡೆ ಅರೆಸ್ಟ್ ಮಾಡಿ ಒಂದ್ ಐದೂವರೆ ಹಂಗೆ ಕೋಲಾರ ಜೈಲಿಗೆ ಕಳ್ಸಿದಾರೆ.
ಆ ಲೇಡಿನೂ ಸಹ ಆಕ್ಷನ್ ತಗೊಂಡಿಲ್ವಾ? ಅವಳು ಸಹ ಎಂಕರೇಜ್ ಮಾಡಿರೋದಲ್ವಾ?
ಹೌದು ಮೇಡಮ್, ಅವರೇ ಎಲ್ಲ ಹೇಳಿ ಎಲ್ಲ ಕಳ್ಸೋದು.
ಆ ಲೇಡಿಗೆ ಮೇಲೆ ಏನ್ ಆಕ್ಷನ್ ಆಗಿಲ್ವಾ?
ಏನಿಲ್ಲ ಮೇಡಮ್, ನಾನ್ ಇದು ನಿಮ್ಗೆ ಹೇಳ್ತಾ ಇದೀನಿ, ಅಲ್ಲಿ ನಾನು ಏನು ಹೇಳಿಲ್ಲ. ಯಾಕಂದ್ರೆ ಅವ್ರು ಕೇಳಿದ್ ಬರೀ ಇವತ್ತೇನಾಯ್ತು ಹೇಳಿ ಅಂತ ಮಾತ್ರ ಕೇಳಿದ್ರು, ಅದಕ್ಕೋಸ್ಕರ.
ಅಲ್ಲ, ನೀವ್ ಹೇಳ್ಬೇಕಾಗಿತ್ತು, ಹಿನ್ನೆಲೆನೇ ಇದೆಯಲ್ಲ ಆ ಲೇಡಿದು.
ಮೇಡಮ್ ಇವಾಗ ಏನ್ ಮೇಡಮ್, ಚೌಡಪ್ಪ ಅವ್ರ ಅಕ್ಕ ಒಬ್ರು ಇದಾರೆ ಲಕ್ಷ್ಮಮ್ಮ ಅಂತ.
ಯಾರು ಚೌಡಪ್ಪ?
ಚೌಡಪ್ಪ ಅದೇ ಈಗ ಹಲ್ಲೆ ಮಾಡಿದ ವ್ಯಕ್ತಿ.
ಅವ್ರ ಅಕ್ಕ.
ಅವ್ರ ಅಕ್ಕ ಅವರು ಕೂಡ ಅಷ್ಟೇ ಮೇಡಮ್. ಮೊದ್ಲು ಅವ್ರ ಮಗನೂ ಬರ್ತಾ ಇದ್ದ ಸ್ಕೂಲಿಗೆ, ಬಂದ್ ಎಲ್ಲ ಫುಲ್ ಬೈಯೋದು, ಬಂದು ದಾರಿಲೆಲ್ಲ ನಿಲ್ಸ್ಕೊಂಡ್ ಬೈಯೋಳು ಮೇಡಮ್ ನನ್ಗೆ ಅಯ್ಯಮ್ಮ.
ಹ್ಮ್ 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 ಅಂದ್ರೆ ಇವ್ರ ಮಕ್ಳಿಗೆ ಶಿಕ್ಷೆ ಏನು ವಿದ್ಯೆ ಕಲಿಸ್ಬೇಕಾ, ರೌಡಿಸಂ ಕಲಿಸ್ಬೇಕಂತ ಇವ್ರಿಗೆ?
ಏನ್ ಗೊತ್ತಿಲ್ಲ ಮೇಡಮ್ ಇಂಟೆನ್ಷನ್.
ಏನ್ ಇವ್ರ ಎಜುಕೇಶನ್ ಇಲ್ವಾ ಇವ್ರ ಪೇರೆಂಟ್ಸ್ ಯಾರಿಗೂ? ಇವ್ರಿಗೆ ಯಾರಿಗೂ
ಇಲ್ಲ ಮೇಡಮ್, ಯಾರಿಗೂ ಇಲ್ಲ.
ಹಿಂದುಳಿದ ವರ್ಗಕ್ಕೆ ಸೇರ್ತಾರ ಅಥವಾ ಏನು ಉನ್ನತ ವರ್ಗದವ್ರ ಇವ್ರು? ಇವ್ರಿಗೇನು ಆ ಮುಖಂಡ್ರಿಲ್ವಾ ಊರಲ್ಲಿ ಯಾರು ಇವ್ರಿಗೆ ಬುದ್ಧಿ ಹೇಳೋದಕ್ಕೆ?
ಮೇಡಮ್ ಇದ್ದಾರೆ, ಏನ್ ಹೇಳ್ತಾರೋ ಅವ್ರಿಗೆ ಗೊತ್ತಿಲ್ಲ ಮೇಡಮ್. ಬಟ್ ಒಂದ್ಸಲ ಮಾತ್ರ ಟಿ ಪಿ ಮೆಂಬರ್ ಅವರು ನನಗ್ ಕೇಳಿದ್ರು, ಏನಮ್ಮ ಈ ತರ ಚೌಡಪ್ಪ ನನ್ಗೆ ಹೇಳಿದ್ರು ಅವ್ರ ಮಗನ್ಗೇನೋ ಬೈದಂತೆ ಅಂತ. ಹೇಳ್ದೆ ನಾನು, ಈ ತರ ಹಿಂಗ್ ಹಿಂಗೆಲ್ಲ ನಡೀತು ಸರ್, ನನ್ಗೆ ಯೂನಿಫಾರ್ಮ್ ಹಾಕೊಂಬ ಅಂದ್ರೆ ಹಿಂಗೆಲ್ಲ ಮಾಡಿದಾನೆ ಅಂತ. ಅಯ್ಯೋ ಏನ್ ಜನಗಳಮ್ಮ ಎಷ್ಟಮ್ಮ ಹೇಳೋದು ಅಂತ ಹೇಳಿ ಇಟ್ಬಿಟ್ರು ಫೋನು. ಸರಿ ಅವ್ರಿಗೂ ಅವ್ರಿಗೆ ತೋರ್ಸೋಣ ಅಂತಾನೆ ನೆಕ್ಸ್ಟ್ ಟೈಮ್ ಅಯ್ಯಮ್ಮ ಅಯ್ಯಮ್ಮ ಹುಡ್ಗ ಹೋದ ಅಲ್ವಾ, ಅಮ್ಮನ್ ಕರ್ಕೊಂಡ್ ಬರ್ತೀನಿ ಅಂತ. ಸರಿ ಬೈಯೋದನ್ ಕೇಳ್ಸೋಣ ಅನ್ಬಿಟ್ಟೆ ನಾನ್ ಮೊಬೈಲ್ ಆನ್ ಮಾಡಿಟ್ಟೆ. ಅಷ್ಟ್ರಲ್ಲಿ ಅವ್ರ ತಂದೆ ಬಂದ್ರು ಮೇಡಮ್.
ಆತರ.
ಅವ್ರ ಆ ಹುಡುಗನ್ ಜೊತೆ ಒಡ ಹುಟ್ಟಿದವ್ರು ಬೇರೆಯವ್ರು ಇದಾರಲ್ಲ, ಅವರು ಹಿಂಗೆ ಆಡಿದ್ರ ಮೊದ್ಲು ಅಲ್ಲಿ ಓದ್ಬೇಕಾರೆ?
ಹಾ, ಅವ್ರು ದೊಡ್ಡವರು, ಒಬ್ಳು ಟೆಂತ್ ಆದ ತಕ್ಷಣ ಡ್ರಾಪ್ ಔಟ್ ಆಗಿದ್ದಾಳೆ ಮೇಡಮ್ ಒಬ್ಬ ಹುಡುಗಿ.
ಹ್ಮ್
ಆ ಹುಡುಗಿ ಏನು ಅಂತದೇನಿಲ್ಲ ಮೇಡಮ್.
ಹ್ಮ್
ಇನ್ನೊಂದು ಏಯ್ತ್ ಕ್ಲಾಸ್ ಹುಡುಗಿ, ಏಯ್ತ್ ಈ ಸಲ ಅವಳು.
ಹ್ಮ್
ಅವರು ಇಲ್ಲ, ಇವನೇ ಮೇಡಮ್ ಜಾಸ್ತಿ.
ಅಂದ್ರೆ ಇವನು ಮಗ ಅಂತ ಅತಿರೇಕ ಜಾಸ್ತಿ ಆಗ್ಬಿಟ್ಟಿದೆ ಅನ್ಸುತ್ತೆ.
ಹಾ ಮೇಡಮ್, ಅವ್ರು ಹೇಳಿದ್ರು ಮೇಡಮ್, ಅಮ್ಮ ಒಂದ್ಸಲ ನಾವೆಷ್ಟೋ ದೇವ್ರುಗಳಿಗೆ ಮಕ್ಕೊಂಡು ಮಗು ಹುಟ್ಟಿರೋದಿದು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ ಮೇಡಮ್ ಅವರು.
ಹಾ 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 ಈಗ ಮೇಡಮ್ ನಿಮ್ಗೆ ಏನ್ ಪರಿಹಾರ ಏನ್ ಕೊಡ್ಸಿದಾರೆ
ಮೇಡಮ್ ಪರಿಹಾರ ನನ್ಗೆ ಆತನ್ಗೆ ಶಿಕ್ಷೆ ಆಗ್ಬೇಕು.
ಸರ್? ಹಾ ಹಾ
ನನ್ಗೆ ಮಾನಸಿಕವಾಗಿ ಎಲ್ಲ ನನ್ಗೆ ಮಕ್ಕಳ ಮುಂದೆ ಎಲ್ಲ ಅವಮಾನ ಆಗಿದೆ ಮೇಡಮ್. ನನ್ಗೆ ಒಂದ್ ಶಿಕ್ಷಕಿಯಾಗಿ ಇಷ್ಟು ಈಸಿಯಾಗಿ ಏಟ್ ತಿನ್ನೋ ತರ ಆಗಿದೆ.
ಹ್ಮ್ ಹ್ಮ್
ನನಗೆ ಆತನ ಬಂಧಿಸ್ಬೇಕಾಗಿತ್ತು, ಬಂಧಿಸಿದ್ದಾರೆ.
ಹ್ಮ್ ಈಗ ಈಗ್ಲಾದ್ರೂ ಅರಿವಾಗಿದ್ಯಾ ಆ ಹಿಂಗ್ಸಿಗೆ?
ಆತನ್ಗೆ ಶಿಕ್ಷೆ ಆಗಬೇಕು ಮೇಡಮ್. ಗೊತ್ತಿಲ್ಲ ಮೇಡಮ್, ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಚಾನ್ಸೇ ಇಲ್ಲ ಮೇಡಮ್, ಚಾನ್ಸ್ ಇಲ್ಲ.
ಬಂದು ಸಾರಿ ಕೇಳಿದ್ಲ ಅವಳು ನಿಮ್ಗೆ?
ನಾವು ಸ್ಟೇಷನ್ ಅಲ್ಲಿ ಇದ್ರು ಕೂಡ ಅವ್ರ ಪಾಡಿಗೆ ಅವ್ರು ನಕ್ಕೊಂಡು ಓಡಾಡ್ಕೊಂಡು ಎಲ್ಲಾನು.
ಹಾ ಹಾ ಅಂದ್ರೆ ಗಂಡ ಜೈಲ್ಗೆ ಹೋಗಿದ್ದು ಏನು ಇದು ನಚ್ಚಗಾಗಿಲ್ಲ ಅವರಿಗೆ?
ಗೊತ್ತಿಲ್ಲ ಮೇಡಮ್, ಗೊತ್ತಿಲ್ಲ ಮೇಡಮ್, ಅದ್ ಗೊತ್ತಿಲ್ಲ.
ಹಾ ಹಾ ಹಾ
ಬಟ್ ನಮ್ಮಮ್ಮನ ನೋಡಿ ಎಲ್ಲ ತುಟಿ ಎಲ್ಲ ಇದ್ ಮಾಡಿ ಬೈಕೊಂಡೆಲ್ಲ ಓಡಾಡಿದಾರೆ ಮೇಡಮ್ ಅಲ್ಲಿ.
ಹ್ಮ್ ಅಂದ್ರೆ ನಿಮ್ಗೆ ಥ್ರೆಟ್ ಇದೆ ಅನ್ಸಲ್ವಾ ನಿಮ್ಗೆ ಈಗ?
ಅಯ್ಯಮ್ಮ
ಯಾಕಂದ್ರೆ ಅವಳು ಇನ್ನೂನು ಬೈಕೊಂಡು ಓಡಾಡ್ತಾ ಇದ್ದಾಳೆ ಅಂದ್ರೆ ಇನ್ನು ಆಕೆಯಿಂದ ಯಾರ್ಯಾರು ಸಪೋರ್ಟರ್ಸ್ ಇದ್ದಾರೋ ನಿಮ್ಗೆ ಥ್ರೆಟ್ ಇದೆ, ನೀವು ವರ್ಗಾವಣೆ ಕೇಳ್ತಾ ಇದ್ದೀರಾ ಈಗ ಸರ್ಕಾರನ?
ಮೇಡಮ್ ಕೇಳ್ತಾ ಇದ್ದೀನಿ ಮೇಡಮ್, ವರ್ಗಾವಣೆ ಕೇಳ್ತಾ ಇದ್ದೀನಿ. ಬಟ್ ಇದು ಟ್ರಾನ್ಸ್ಫರ್ ಟೈಮೇ ಇದು.
ಹಾ
ಬಟ್ ನನ್ಗೆ ಬೇಸಿಕಲಿ ನಾನು ಟೂ ಅಂಡ್ ಹಾಫ್ ಇಯರ್ ಇಂದ ನಾನು ಹುಷಾರಿಲ್ಲ ಮೇಡಮ್.
ಮೊದ್ಲು ಎಲ್ಲಿದ್ರಿ ಮೇಡಮ್, ಈಗ ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಮೇಡಮ್ ಏಯ್ಟ್ ಇಯರ್ಸ್ ಆಯ್ತು ಮೇಡಮ್ ನಾನು ಅಲ್ಲಿಗೆ ಹೋಗಿ.
ಹಾ ಹಾ
ನನ್ಗೆ ಹುಷಾರಿಲ್ಲ ಮೇಡಮ್, ನಾನು ಬ್ಯಾಕ್ಟೀರಿಯಲ್ ಇನ್ಫೆಕ್ಟೆಡ್ ಆಗಿದೆ ನನ್ಗೆ ಲಂಗ್ಸು.
ಹಾ ಹಾ
ನಂಗೆ ಮೂರು ವರ್ಷದಿಂದ ತುಂಬಾ ಹುಷಾರಿಲ್ಲ.
ಹಾ
ಆ ಹುಷಾರಿಲ್ಲ ಅಂತ ಗೊತ್ತಿದ್ದು ನನ್ಗೆ ಈ ತರ ಹಲ್ಲೆ ನಡೆಸಿದಾರೆ ಮೇಡಮ್.
ಹ್ಮ್ ಈಗ ನೀವು ಸಚಿವರಿಗೆ ಹೇಳಿದಿರಾ, ಇವತ್ತು ಮಧು ಬಂಗಾರಪ್ಪ ಅವ್ರನ್ನ ಭೇಟಿಯಾಗಿದ್ದೀರಾ, ಹೇಳಿದೀರಾ, ಏನ್ ಆಕ್ಷನ್ ತಗೋತೀವಿ ಅಂತ ಹೇಳಿದಾರೆ, ನಿಮ್ಗೆ ಏನ್ ಅನುಕೂಲ ಮಾಡ್ತಾರಂತೆ ಈಗ?
ಅಂದ್ರೂನು ನಾನು ಗೊತ್ತಿಲ್ಲ ಮೇಡಮ್, ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ
ನಿಮ್ ನಿಮ್ಗ್ ಭರವಸೆ ಏನು ಸಿಗ್ಲಿಲ್ವಾ ಅವರಿಂದ?
ಮೇಡಮ್. ಭರವಸೆ ಸಿಕ್ಕಿದೆ ಮೇಡಮ್ ಅವರಿಗೆ.
ಹ್ಮ್
ಡೆಪ್ಯುಟೇಷನ್ ಏನಾದ್ರು ಮಾಡ್ಬೋದು ಮೇಡಮ್, ನಿಯೋಜನೆ ಕೊಡ್ತಾರೆ ಅನ್ಸುತ್ತೆ.
ಹ್ಮ್ ಹ್ಮ್
ಹಾ ಮೇಡಮ್.
SION channel ವೀಕ್ಷಕರೇ, ಈಗ ಕೇಳಿಸ್ಕೊಂಡ್ರಲ್ಲ, ನಿಮ್ಮ ಮಕ್ಕಳನ್ನ ಒಂದು ದಾರಿಗೆ ತಾಯಿ ಹೆತ್ತಿದ್ರು ಸಹ ಅವರನ್ನ ನೆಕ್ಸ್ಟ್ ದಾರಿ ಕರ್ಕೊಂಡು ಹೋಗೋರು ಶಿಕ್ಷಕರು. ಆ ಶಿಕ್ಷಕರ ಮೇಲೆ ಹಲ್ಲೆ ನಡೆಸ್ತಾ ಇದ್ವಿ ನಾವು ಉತ್ತರದ ರಾಜ್ಯಗಳಲ್ಲಿ ನೋಡ್ತಾ ಇದ್ವಿ, ಕೇಳ್ತಾ ಇದ್ವಿ. ಇವತ್ತು ಕರ್ನಾಟಕದಲ್ಲಿ ಇಂಥದೊಂದು ದುರಂತ ನಡೆದಿರೋದಕ್ಕೆ ಲಿಂಗ ಅಸಮಾನತೆ ಕಾರಣ. ಏನು ಒಬ್ಬ ಮಗ ಹುಟ್ಟುಬಿಟ್ಟಿದ್ದಾನೆ, ಅವನು ಇಡೀ ಅವನು ಯಾರಿಗೂ ಹುಟ್ಟದೇ ಇರೋ ಮಗ ಹುಟ್ಟುಬಿಟ್ಟಿದ್ದಾನೆ ಅಂತ ಆ ಮಹಿಳೆ ತಾಯಿ ಸಮಾನರಾದ ಟೀಚರ್ಗೆ ಹೊಡೆಯೋಕೆ ಕಾರಣರಾಗಿದ್ದಾರೆ. ಇಂಥ ಪೇರೆಂಟ್ಸ್ ಗೆ ಕೌನ್ಸಿಲಿಂಗ್ ಆಗ್ಬೇಕು. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತಿನೂ ಅವ್ರನ್ನ ಕರೆಸಿ ಅವ್ರು ಮಾಡಿರೋ ತಪ್ಪಿಗೆ ಅವ್ರಿಗೊಂದು ಬುದ್ಧಿವಾದ ಹೇಳುವಂತ ಕೆಲಸ ಆಗ್ಬೇಕು. ಮಧು ಬಂಗಾರಪ್ಪ ಅವರು ಏನು ಈ ಶಿಕ್ಷಕರಿಗೆ ಆಗಿರುವ ಅನ್ಯಾಯವನ್ನ ಸರಿಪಡಿಸಬೇಕು ಅಂತ ಹೇಳ್ತಾ, ಮೇಡಮ್ ತಮಗೆ ಸರ್ಕಾರದಿಂದ ಏನು ಒಂದು ಭರವಸೆ ಸಿಕ್ಕಿದ್ಯಾ ಸಿಕ್ಕಿಲ್ವಾ ಅನ್ನೋದನ್ನು ಸಹ ನಾನು ನೆಕ್ಸ್ಟ್ ಫೋನ್ ಮಾಡಿ ನಿಮ್ಮ ಹತ್ರ ಕೇಳ್ತೀನಿ, ಆ ಸರ್ಕಾರ ಮಾಡಿದ್ಯಾ ಇಲ್ವಾ ಅಂತ ಹೇಳಿ. ಆ ದಯವಿಟ್ಟು ನೀವು ಧೈರ್ಯ ಕಳ್ಕೋಬೇಡಿ. ಇಂಥ ಧೈರ್ಯವನ್ನ ನಿಜವಾಗ್ಲೂ ನೀವು ಧೈರ್ಯವಾಗಿ ಎದುರಿಸಿದ್ದೀರಾ.
ಸರಿ ಮೇಡಮ್,
ನಮಸ್ಕಾರ ಮೇಡಮ್.
ನಮಸ್ಕಾರ.
ನಮಸ್ತೆ ಸರ್, ನಾನು ರೋಶ್ನಿ ಗೌಡ, ಅಧ್ಯಕ್ಷರು, ಕರ್ನಾಟಕ ಸರ್ಕಾರ ಮಹಿಳಾ ನೌಕರರ ಸಂಘ. ನಮ್ಮ ಸಲಹೆಗಾರರು ಸುಜಾತ ಅಂತೇಳಿ, ನಮ್ಮ ಸಂಘಟನಾ ಕಾರ್ಯದರ್ಶಿಗಳು ಮಲ್ಲಿಕಾ ಅಂತೇಳಿ, ಮತ್ತೆ ನಮ್ಮ ಎಲ್ಲ ಪದಾಧಿಕಾರಿಗಳು ಮತ್ತೆ ಬಂಗಾರಪೇಟೆ ಎಲ್ಲ ಮಹಿಳಾ ಶಿಕ್ಷಕರು ಕೂಡ ಇಲ್ಲಿ ಸೇರಿದ್ದೇವೆ ಸರ್. ಕಾರಣ ಏನಂತಂದ್ರೆ, ಮಂಜುಳಾ ಮೇಡಮ್ ಮೇಲೆ ಈ ತರ ಒಂದು ಹಲ್ಲೆ ಆಗಿರೋದು ನೋಡಿ ಯಾರಿಗೂ ಸಹಿಸ್ಕೊಳಕ್ ಆಗೋದಿಲ್ಲ ಇದು ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ.
Okay madam.
ಮಹಿಳಾ ನೌಕರರ ಸಂಘದ ಪರವಾಗಿ ನಾನು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ನಮ್ಮ ಅಧ್ಯಕ್ಷರಾದಂತಹ ಶ್ರೀಮತಿ ರೋಶ್ನಿ ಗೌಡ ಮೇಡಮ್ ಹಾಗೂ ನಮ್ಮ ಗೌರವ ಸಲಹೆಗಾರರು ಮತ್ತು ಹಿರಿಯರು ಆದಂತಹ ನಮ್ಮ ಸುಜಾತ ಮೇಡಮ್ ರವರೊಂದಿಗೆ ಇಂದು ನಮ್ಮ ಮಂಜುಳಾ ಮೇಡಮು ಒಬ್ಬ ಶಿಕ್ಷಕರು, ಮಹಿಳಾ ಶಿಕ್ಷಕರು, ಉತ್ತಮ ಶಿಕ್ಷಕರು, ಅಂಥವರ ಮೇಲೆ ಒಂದು ಕಾರ್ಯಸ್ಥಳದಲ್ಲಿ ಬಂದು ಅನಧಿಕೃತವಾಗಿ ಗೈರು ಹಾಜರಾಗಿ ಅವರ ಮೇಲೆ ಹಲ್ಲೆ ನಡೆದಿರೋದು ಇದು ಅತ್ಯಂತ ಖಂಡನೀಯ. ಇಡೀ ಎಲ್ಲ ನಾಗರಿಕ ಸಮಾಜ ನಾವು ತಲೆ ತಗ್ಗಿಸುವಂಥದ್ದು. ಇವತ್ತು ಅವರಿಗೆ ಮಾರಲ್ ಸಪೋರ್ಟ್ ಆಗಿ ಇಡೀ ಎಲ್ಲ ಮಹಿಳಾ ನೌಕರರು ಹಾಗೂ ನಮ್ಮ ಸಂಘ ಅವರ ಪರವಾಗಿದೆ. ಮತ್ತು ಅವರಿಗೆ ಒಂದು ರೀತಿಯ ಬೆಂಬಲ ಖಂಡಿತವಾಗ್ಲೂ ಇದೆ. ಆದರೆ ಅವರಿಗೆ ಯಾವುದೇ ಒಂದು ಭದ್ರತೆ ಅಲ್ಲಿ ಇದ್ದಿಲ್ಲ ಅನ್ನೋದು ನನಗೆ ಅತ್ಯಂತ ನಿಜವಾಗ್ಲೂ ನೋವು ತರ್ತಾ ಇರುವಂಥ ವಿಷಯ. ಯಾಕೆ ಅಂತಂದರೆ ಒಬ್ಬ ಸರ್ಕಾರಿ ನೌಕರರಂದರೆ, ಒಂದು ಟೀಚರ್ ಅಂದರೆ ಒಂದು ಸಮಾಜವನ್ನು ತಿದ್ದೋ ಅಂಥವ್ರವರು. ಇಡೀ ಸಮಾಜ ನಿಂತಿರೋದೇ ಟೀಚರ್ಸ್ ಮೇಲೆ. ಅಂಥ ಒಬ್ಬ ಶಿಕ್ಷಕರ ಮೇಲೆ ಇವರು ಕೈ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಅದನ್ನು ನಾನು ಬಲವಾಗಿ ವಿರೋಧಿಸ್ತೀನಿ. ನಾನೇ ಅಲ್ಲ, ಪ್ರತಿಯೊಬ್ಬ ಹೆಣ್ಣು ಮಗಳು ಸಹ ಇದನ್ನು ಇಡೀ ರಾಜ್ಯ, ನಮ್ಮ ರಾಜ್ಯ ಇದಕ್ಕೆ ತಲೆ ತಗ್ಗಿಸ್ಬೇಕು. ತಲೆ ತಗ್ಗಿಸಿ ನಡೀತಾ ಇದ್ದಾರೆ. ಯಾಕೆಂದರೆ ಶಿಕ್ಷಕರ ಮೇಲೆ ಕೈ ಮಾಡಿರೋದು ಅತ್ಯಂತ ಖಂಡನೀಯ. ನಾವು ಈ ಎಲ್ಲ ರಾಜ್ಯ ಸರ್ಕಾರಿ ನೌಕರರ ಸಂಘದ ಏನು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಏನಿದೆ ಅದನ್ನ ಬಲವಾಗಿ ಇವರ ಮೇಲೆ ನಡೆದಿರೋ ಹಲ್ಲೆನ ನಾವು ಖಂಡಿಸ್ತೀವಿ. ಅದೇ ರೀತಿಯಲ್ಲಿ ಇವರಿಗೆ ಬೆಂಬಲವಾಗಿ ನಿಂತು ಅವ್ರಿಗೆ ನ್ಯಾಯ ಕೊಡಿಸೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು ಸರ್.
ಅಳ್ಬೇಡಿ, ಅಳ್ಬೇಡಿ.
ಮೇಡಮ್, ನಿಮ್ಮ ಪರವಾಗಿ ಎಲ್ಲರೂ ಇದ್ದಾರೆ, ಹೆದರಬೇಡಿ ಮೇಡಮ್. ನೀವು ಇಡೀ ವ್ಯವಸ್ಥೆ ಇದೆ.
ಅಲ್ಲ, ಸ್ಕೂಲ್ ಮಕ್ಕಳನ್ನ ತನ್ನ ಮಕ್ಕಳು ಅಂತ ಭಾವಿಸ್ಕೊಂಡು ಮಾಡೋರ್ಗೆ ಈ ತರ ಮಾತಾಡಿದ್ರೆ
ಹಾ, ಎಷ್ಟು ನೋವಾಗಿರುತ್ತೆ ಹೇಳಿ, ಎಷ್ಟು ಕಷ್ಟ
ಅದೇ ಹೌದು
ಹಾ.
ಅನ್ಸುತ್ತೆ ಹೇಳಿ.
ಮೇಡಮ್,
ಅದು ಎಷ್ಟು ಮನ್ಸಿಂದ ಕೆಲಸ ಮಾಡೋಕೆ ಇಷ್ಟೊಂದು ಅಂತವ್ರಿಗೆ ಆಗುತ್ತಾ ಸರ್?
ತ್ರೀ ಇಯರ್ಸಿಂದ ನನಗೆ ಪಲ್ಮನರಿ ಟ್ಯೂಬರ್ಕ್ಯುಲೋಸಿಸ್ ಮೇಡಮ್. ನಾನು ಡೆಪ್ಟೇಷನ್ ಬರೋ ಟೀಚರ್ಸ್ ಏನು ಸರಿಯಾಗಿ ನೋಡ್ಕೊಳಲ್ಲ. ಮೂರು ಮೂರು ಗಂಟೆಗೆ ಸ್ಕೂಲ್ ಬಿಡ್ತಾರೆ ಅಂದ್ಬಿಟ್ಟು ನಾನು ಓಡೋಗೋದು ಮೇಡಮ್ ಸ್ಕೂಲ್ಗೆ. ಎಷ್ಟೇ ಕಷ್ಟ ಆದ್ರೂ.
ಮೇಡಮ್, ನಿಮ್ಮಿದೇ ನಿಮ್ಮನ್ನ ಕಾಪಾಡಿದೆ ಬಿಡಿ ಮೇಡಮ್, ಅದು ಮುಂದೆನೂ ಕಾಪಾಡುತ್ತೆ ಅಷ್ಟೇ.
ಹಾ.
ನೀವು ನಿಮ್ಮ ಸಿನ್ಸಿಯಾರಿಟಿನೇ ನಿಮ್ಮನ್ನು ಕಾಪಾಡುತ್ತೆ.
ಶಾಲೆಗೆ ಬಂದು ಆಕೆ ಅಣ್ಣ ಯಾಕೆ ನಿಮ್ಮ ಮಗ ಎರಡು ದಿನದಿಂದ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ರು ಅದಕ್ಕೇನು ಇದು ಮಾಡ್ತೀರಾ, ಏಕವಚನದಲ್ಲಿ ಕೆಟ್ಟ ಕೆಟ್ಟದಾಗ ಅವಾಚ್ಯ ಶಬ್ದಗಳಿಂದ ಮಾತಾಡಿ ಆಕೆ ತಲೆನ ಕಬ್ಬಣದ ಬಾಗಿಲಿಗೆ ಬಡಿದು ಅಲ್ಲಿ ರಕ್ತ ಇದ್ರು ಇಲ್ಲಿವರೆಗೂ ಪೊಲೀಸವರಾಗ್ಲಿ ಕಾನೂನು ಕಾನೂನಾತ್ಮಕ ಕ್ರಮ ಕೈಗೊಂಡು
ಹಾಂ ಮೇಡಮ್.
ಕೈ ಕೈ ಮೇಲೆ ಕಾಲಲ್ಲಿ ತುಳಿದ್ರು, ಕಾಲಲ್ಲಿ ತುಳಿದ್ರು.
ಆರೋಪಿಯನ್ನ ಆರ್ ಆ ಕೈನ ಕೂಡ ಕಾಲಲ್ಲಿ ತುಳಿದು ಫ್ರ್ಯಾಕ್ಚರ್ ಆಗಿದೆ ಅವ್ರಿಗೆ. ಇಲ್ಲಿವರೆಗೂ ಅವ್ರನ್ನ ಬಂಧಿಸಿಲ್ಲ, ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದನ್ನ ನಾವು ಖಂಡಿಸುತ್ತಾ ಇದೇ ರೀತಿ ಮುಂದುವರೆದ್ರೆ ನಾಳೆ ನಾವು ಎಸ್ ಪಿ ಕಚೇರಿ ಮುಂದೆ ಧರಣಿ ಮಾಡ್ತೀವಿ.
ಹ್ಞೂ,
ಎಲ್ಲ ಮಹಿಳಾ ಕೋಲಾರ ಜಿಲ್ಲೆ ಮಹಿಳೆಯರೆಲ್ಲ ಸೇರಿ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಿಳಾ ಸಂಘದ ಪದಾಧಿಕಾರಿಗಳೊಂದಿಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ ಸರ್.
ಓಕೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.